ಹಲೋ, ಹೂಗಳ ಬಗ್ಗೆ ಪರಿಚಯ ಮಾಡಿದ್ನಿಲ್ಲ ನಿಮ್ಗೆ? ಚೆಂಡು ಹೂವು ಬಗ್ಗೆ ಹೇಳಿದೆ, ಸೇವಂತಿಗೆ ಹೂವು, ಕನಕಾಂಬ್ರಿ, ದಾಸವಾಳ, ಇದು ಮತ್ತು ಕಮಲ ಹೂವು ಎಲ್ಲಿ ಬೆಳೀತದೆ ಅಂತ ಹೇಳಿದ್ದೆ ನಾನು. ಹಾಂ, ಕಮಲ ಹೂವು ಎಲ್ಲಿ ಬೆಳೀತದೆ ಅಂತ? ಕಮಲ ಹೂವು ಎಲ್ಲಿ ಬೆಳೀತದ? ಹಾಂ, ಅದು ನಮ್ಮ ರಾಷ್ಟ್ರೀಯ ಹೂವು. ಅದು ಯಾವುದದು? ನಮ್ಮ ರಾಷ್ಟ್ರೀಯ ಪ್ರಾಣಿ ಬಗ್ಗೆನೇ ಹೇಳಿದ್ನಿಲ್ಲ ನಿಮ್ಗೆ? ಯಾವುದದು? ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ಹಾಂ, ರಾಹುಲ, ಯಾವುದಪ್ಪ? ಹಾಂ, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು? ಏ, ಹುಲಿ ಅಂತ ಹೇಳಿನಿಲ್ಲ ನಾನು. ನಮ್ಮ ರಾಷ್ಟ್ರೀಯ ಪಕ್ಷಿ ಅಂದಾಗ ಏನು ಹೇಳಬೇಕು? ಹಾಂ, ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ ಆದ್ರೆ ನಮ್ಮ ರಾಷ್ಟ್ರೀಯ ಪಕ್ಷಿ ನವಿಲು. ನಮ್ಮ ರಾಷ್ಟ್ರೀಯ ಹೂವು ಯಾವ್ದಂದಾಗ ಯಾವ್ದಂತ ಹೇಳಿದ್ದೆ ನಾನು? ಹಾಂ, ಅದು ಎಲ್ಲಿ ಬೆಳೀತೆ ಅಂತ ಹೇಳಿದ್ದೆ ನಾನು? ನೀರಿನಲ್ಲಿ ಬೆಳೀತದಿಲ್ಲ. ಯಾರು ನೋಡಿರಿ? ಗಣಪನ ಕೂಡ್ಸಿದ ಮೊನ್ನೆ ಕೂಡ್ಸ್ಯಾರಿಲ್ಲ? ಹಾಂ, ಚಂದಾಗಿ ಡೆಕೋರೇಷನ್ ಮಾಡ್ಯಾರ, ಮಂಚ ಹಾಕ್ಯಾರ, ಸುತ್ತ ಟೆಂಟ್ ಹೊಡೆದಾರಿಲ್ಲ? ಹಾಂ, ರಾಹುಲ್ ನೋಡಪ್ಪ, ಟೆಂಟ್ ಹೊಡೆದಾರಲ್ಲ. ಪರಶುರಾಮ ನೋಡು, ಟೆಂಟು ಸುತ್ತ ಹಿಂಗೆ ಪರದಿ ಕಟ್ಟ್ಯಾರಿಲ್ಲ? ಬ್ಯಾಗಡಿ, ಬ್ಯಾಗಡಿ. ಹಾಂ, ಅದೇ ಬ್ಯಾಗಡಿ ಕಟ್ಟಿರಲ್ಲ, ಹ್ಞೂ, ಹಾಕಿರಲ್ಲ. ಈಗ ಗಣಪತಿ ಕೊಳ್ಳಾಗ ಏನಿರ್ತದ? ಹಾಂ, ಗಣಪತಿ ಕೊಳ್ಳಾಗ ನೋಡಿರಿ ಆರ? ಆಮೇಲೆ ಈ ಗಣಪತಿ ಮುಂದೆ ಏನೇನು ಇಟ್ಟಿರ್ತಾರ?
ಸೇಬು, ಬಾಳೆಹಣ್ಣು, ದಾಳಂಬ್ರಿ, ಜಾಂಪಲ್ಕಾಯಿ,
ಹಾಂ, ಇವೆಲ್ಲ ಇಟ್ಟಿರ್ತಾರಲ್ಲ. ಗಣಪತಿ ಮುಂದೆ ಒಂದು ತುಂಬಿಟ್ಟಿರ್ತಾರಲ್ಲ, ಏನು ತುಂಬಿಟ್ಟಿರ್ತಾರ? ಹಾಂ, ಏನು ತುಂಬಿಟ್ಟಿರ್ತಾರ? ಕೊಡದ ಮೇಲೆ ಒಂದು ಕಾಯಿ ಇಟ್ಟಿರ್ತಾರ. ಆಮೇಲೆ ಒಂದು ಏನೋ ಒಂದು ಇನ್ನೊಂದು ಪ್ರಾಣಿ ಇರ್ತದೆ ನೋಡಿ, ಇನ್ನೊಂದು ಯಾವ್ದದು? ಗಣಪನ ಜೊತೆನೇ ಇರ್ತದಲ್ಲ, ಯಾವ್ದದು? ಆನೆ ಇರಲ್ಲ ನೋಡ್ರಿ, ಏನಿರ್ತದ? ಗಣಪತಿ ಮೇಲೆ ಆನೆ ಇರ್ತದೇನು ಹೇಳ್ರಿ? ಅಲ್ಲ, ಇಲಿ. ಗಣಪತಿ ಮೇಲೆ ಏನಿರ್ತದ? ಹಾಂ, ಗಣಪತಿನ ವಾಹನ ಅದು ಇಲಿ. ಯಾವ್ದಂದ್ರ ಗಣಪತಿ ವಾಹನ ಇಲಿ. ಹಾಂ, ಗಣಪತಿಗೆ ಏನು ಇಷ್ಟ ಹೇಳ್ರಿ? ಗಣಪತಿಗೆ ಏನು ಇಷ್ಟ? ಹಾಂ, ಏನಿಷ್ಟ ಗಣಪತಿಗೆ? ಸಿರ್ಸೈಲ, ಗಣಪತಿಗೆ ಏನು ಇಷ್ಟಪ್ಪ? ಹಾಂ, ಈಗ ನೆವದೇ ಕೊಯ್ತಾರಲ್ಲ ಕಡುಬು, ನೀವು ಯಾರನ್ನ ಒಯ್ದಿದ್ರೇನ? ಪರಶುರಾಮ, ನೀವು ಒಯ್ದಿದ್ದೆಪ್ಪ? ನಿಮ್ಮ ಮನ್ಯಾಗ ಯಾರನ್ನ ಒಯ್ದಿದ್ರ ಪೂಜೆಗ? ನಿಮ್ಮ ಮನ್ಯಾಗ ಕಡುಬು ಮಾಡಿ ಗಣಪತಿ ಬೆಲಿಗೆ ಹೋಗಿದ್ರಿಲ್ಲ? ಇವತ್ತು ನೀವು ಬರ್ಬೇಕಾದ್ರೆ ಗಣಪತಿ ಬೆಲಿಗೆ ಯಾರು ಹೋಗಿದ್ರಿ? ಗಣಪತಿ ಬೆಲಿ ಹೋಗೇ ಬಂದ್ರಿ ಅಲ್ಲ? ಗಣಪತಿ ಬೆಲಿ ಏನು ಕೇಳ್ತಾರೆ ಹೇಳ್ರಿ?